Hello friends, welcome to Halnoor Home Kitchen. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಹೆಸರು ಶಾಂತಲಾ ಅಂತ. ಇವತ್ತೊಂದು ಪರ್ಫೆಕ್ಟ್ ರೆಸಿಪಿ ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. ಆಲೂ ಪರಾಠ ಮಾಡೋದು ತುಂಬಾ ಕಷ್ಟ, ಕಿತ್ತೋಗುತ್ತೆ, ಸರಿಯಾಗಿ ಬರಲ್ಲ ಅಂತ ಹೇಳ್ತಾರಲ್ವಾ. ಇವತ್ತೊಂದು ಈಸಿಯಾಗಿ ಪರ್ಫೆಕ್ಟ್ ಮೆಥಡ್ ಅನ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ನೀವು ಆ ಥರ ಮಾಡಿ ನೋಡಿ, ನಿಮ್ ಪರಾಠ ಡೆಫಿನೆಟ್ಲಿ ಕಿತ್ತೋಗದೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕಲ್ಸ್ಕೊಳ್ಳೋ ಚಪಾತಿ ಹಿಟ್ಟನ್ನಾಗ್ಲಿ ಪೊಟ್ಯಾಟೋದು ಫಿಲ್ಲಿಂಗ್ ಮಾಡ್ಕೋತೀವಲ್ಲ ಅದಾಗ್ಲಿ, ಎರಡನ್ನೂ ಒಂದು ಹದಕ್ಕೆ ಪರ್ಫೆಕ್ಟ್ ಆಗಿ ಮಾಡ್ಕೊಂಡ್ರೆ ಪರಾಟನೂ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. 3 ಬೌಲ್ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ 1 ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕಿ, 2 ಟೀ ಸ್ಪೂನು ಎಣ್ಣೆ ಹಾಕಿ, ನೀರ್ ಹಾಕಿ ಕಲ್ಸ್ಕೊತಾ ಇದ್ದೀನಿ. ತುಂಬಾ ಸಾಫ್ಟ್ ಆಗು ಕಲ್ಸ್ಬಿಡಿ, ತುಂಬಾ ಗಟ್ಟಿಯಾಗೂ ಇರಬಾರ್ದು. ಒಂದು ಅದಕ್ಕೆ ಮೀಡಿಯಂ ಆಗಿ ಒಂದು ಹದಕ್ಕೆ ಕಲ್ಸ್ಕೋಬೇಕು. ಕೊನೆಗೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಒಂದ್ ಸ್ವಲ್ಪ ಕಲ್ಸ್ಬಿಟ್ಟು ಇನ್ನೊಂದ್ ನಿಮಿಷ ಕಲಸಿ ಇಟ್ಕೋತೀನಿ. ಒಂದ್ 10-15 ನಿಮಿಷ ನೆನ್ಕೊಳ್ಳುತ್ತೆ ಹಿಟ್ಟು. ಅಷ್ಟರಲ್ಲಿ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾರ್ಮಲ್ ಅದೇ ದೋಸೆ, ಇಡ್ಲಿ, ರೊಟ್ಟಿ ಇವೇ ತಿಂದು ತಿಂದು ಬೇಜಾರಾಗಿರುತ್ತಲ್ವಾ, ಈ ತರ ಒಂದ್ ದಿವಸ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಪರಾಟಾಗೆ ಇದು ಮಸಾಲ ಅದೆಲ್ಲ ಚೆನ್ನಾಗಿ ಮಸಾಲ ಹಾಕಿ ಮಾಡೋದ್ರಿಂದ ಇದಕ್ಕೆ ಚಟ್ನಿ ಪಲ್ಯ ಏನು ಬೇಕಾಗಲ್ಲ. ಜಸ್ಟ್ ಒಂದ್ ಸ್ವಲ್ಪ ಮೊಸರು ಉಪ್ಪಿನಕಾಯೋ ಇದ್ರೆ ಸಾಕು, ಅಷ್ಟು ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗಂತೂ ಪರ್ಫೆಕ್ಟ್ ರೆಸಿಪಿ ಇದು. ಫಿಲ್ಲಿಂಗಿಗೆ 3 ಪೊಟ್ಯಾಟೊ ತಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಗಂಟಿಲ್ದೆ ಕ್ಲೀನಾಗಿ ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಮಸಾಲಾ ಪೌಡರ್ಗಳು ಆಡ್ ಮಾಡಬೇಕು. ಇಲ್ಲಿ ಜೀರಿಗೆ ಪುಡಿ 1/4 ಚಮಚ, ಆಮ್ಚೂರ್ ಪೌಡರ್ 1/4 ಚಮಚ, ಗರಂ ಮಸಾಲ 1/4 ಚಮಚ, ಕೊತ್ತಂಬರಿ ಬೀಜದ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದು ಅರ್ಧ ಟೀ ಸ್ಪೂನು, ಚಿಲ್ಲಿ ಪೌಡರ್ ಒಂದ್ 1/4 ಟೀ ಸ್ಪೂನ್ ಅಷ್ಟು ಹಾಕೊಳ್ಳಿ. ಇಲ್ಲಿ ಗ್ರೀನ್ ಚಿಲ್ಲಿನೂ ಹಾಕೋದ್ರಿಂದ ಅದೊಂದು ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ. ಅಜ್ವೈನು ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೋಬೇಕು. ನಾನಿಲ್ಲಿ ಗ್ರೀನ್ ಚಿಲ್ಲಿ ಒಂದ್ 4 ಹಾಕ್ತಿದ್ದೀನಿ, ಸಣ್ಣ ಕಟ್ ಮಾಡಿ. ನೀವು ಮಕ್ಳಿಗೆ ಮಾಡ್ಕೊಳ್ಳೋದಾದ್ರೆ ಗ್ರೀನ್ ಚಿಲ್ಲಿ ಹಾಕ್ಲೇಬೇಡಿ, ಸ್ಕಿಪ್ ಮಾಡಿ. ಆನಿಯನ್ ನ ಇಲ್ಲಿ ತುಂಬಾ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಆನಿಯನ್ ಹಾಕ್ತಾ ಇದ್ದೀನಿ. ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣ ಕಟ್ ಮಾಡ್ಕೊಳ್ಳಿ, ಪರಾಟ ಕಿತ್ತೋಗಲ್ಲ, ಚೆನ್ನಾಗಿ ಬರುತ್ತೆ ಅವಾಗ. ಫುಡ್ ಪ್ರೊಸೆಸರ್ ಇದ್ರೆ ಅದ್ರಲ್ಲಿ ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಸಣ್ಣ ಕಟ್ ಆಗುತ್ತೆ. Ginger garlic paste 1 tea spoon ಅಷ್ಟು ಹಾಕೋತಿದ್ದೀನಿ. 1.5 ಟೀ ಸ್ಪೂನ್ ಅಷ್ಟು ಸಾಲ್ಟ್ ಹಾಕೋತಿದ್ದೀನಿ. ಸಾಲ್ಟ್ ಹಾಕಿ ಕೈಯಲ್ಲಿ ನೀಟಾಗಿ ಕಲ್ಸ್ಕೋಬೇಕು. ಎಲ್ಲ ಮಸಾಲ ಎಲ್ಲ ಚೆನ್ನಾಗಿ ಪೊಟ್ಯಾಟೊ ಜೊತೆ ಮಿಕ್ಸ್ ಆಗೋ ತರ. ಪೊಟ್ಯಾಟೊನ್ ಬೇಯಿಸೋವಾಗ 2 ವಿಷಲ್ ಹಾಕ್ಸ್ಕೊಳ್ಳಿ ಸಾಕು, ತುಂಬಾ ಸಾಫ್ಟ್ ಆಗಿ ಬೇಯಿಸಬಾರ್ದು. ಪೊಟ್ಯಾಟೊ ತುಂಬಾ ಮೆತ್ತಗ್ ಬೆಂದ್ಬಿಟ್ರೆ ಫಿಲ್ಲಿಂಗ್ ಎಲ್ಲ ಸಾಫ್ಟ್ ಆಗಿ ಮೆತ್ತ ಮೆತ್ತಗಾಗೋಗ್ಬಿಡುತ್ತೆ, ಅವಾಗ ಪರಾಟ ಸರಿಯಾಗಿ ಬರಲ್ಲ. ಈ ತರ ಗಟ್ಟಿಯಾಗಿ ಇರ್ಬೇಕು ಪೊಟ್ಯಾಟೊ, ಅವಾಗ ಫಿಲ್ಲಿಂಗ್ ಕೂಡ ಚೆನ್ನಾಗಾಗುತ್ತೆ. ಹಿಂಗ್ ಉಂಡೆ ಕಟ್ಟಿದ್ರೆ ಪ್ರಾಪರ್ ಉಂಡೆ ಮಾಡ್ಬೋದು, ಒಂದ್ ಲಾಡು ತರ ಉಂಡೆ ಮಾಡ್ಬೋದು. ಅಷ್ಟು ಗಟ್ಟಿಯಾಗಿದ್ರೆ ನೋಡಿ, ಈ ತರ ಗಟ್ಟಿಯಾಗಿದ್ರೆ ಚೆನ್ನಾಗ್ ಬರುತ್ತೆ ಪರಾಟ. ಮತ್ತೆ ಕಲ್ಸಿಡೋದನ್ನು ಅಷ್ಟೇ, ಫಿಲ್ಲಿಂಗ್ ನ ಕಲ್ಸ್ಕೊತೀವಲ್ಲ, ಲಾಸ್ಟ್ಗೆ ಪರಾಟ ಈಗ ಮಾಡೋಕ್ ಶುರು ಮಾಡ್ತೀವಿ ಅನ್ನೋವಾಗ ಕಲ್ಸಿಟ್ಕೊಳ್ಳಿ. ಮುಂಚೆನೆ ಕಲ್ಸಿಟ್ಬಿಟ್ರೆ ಆನಿಯನ್ ಎಲ್ಲ ನೀರ್ ಬಿಟ್ಬಿಡುತ್ತೆ, ಉಪ್ಪು ಹಾಕಿರ್ತೀವಲ್ಲ, ನೀರ್ ಬಿಟ್ಬಿಟ್ರೆ ಮತ್ತೆ ಫಿಲ್ಲಿಂಗ್ ಎಲ್ಲ ತೆಳ್ಳಗೆ ಸಾಫ್ಟ್ ಆಗ್ಬಿಡುತ್ತೆ. ಸೊ ಕೊನೆ ಕಲ್ಸ್ಕೊಂಡು ಪರಾಟ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅದು ಗಟ್ಟಿಯಾಗೇ ಇರುತ್ತೆ, ಚೆನ್ನಾಗ್ ಬರುತ್ತೆ ಪರಾಟ.
ಚಪಾತಿ ಹಿಟ್ಟು ಕಲಸಿಟ್ಟು ಒಂದ್ ಅರ್ಧ ಗಂಟೆ ಬಿಟ್ಟರೆ ಸಾಕು, ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆಮೇಲೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ತಗೊಂಡು ಅದನ್ನ ಕೈಯಲ್ಲೇ ಈ ತರ ಬೌಲ್ ಮಾಡ್ದಂಗ್ ಮಾಡ್ಕೊಳ್ಳಿ. ಚಿಕ್ಕದೊಂದು ಬೌಲ್ ತರ ಮಾಡ್ಬೇಕು. ಅದ್ರೊಳಗೆ ಆ ಫಿಲ್ಲಿಂಗ್ ಇತ್ತಲ್ಲ ಪೊಟ್ಯಾಟೊ ಫಿಲ್ಲಿಂಗು, ಅದನ್ನ ಹಿಟ್ಟು ಮುಚ್ಚೋಕೆ ಸರಿ ಹೋಗುತ್ತೆ. ಸೊ ಈ ತರ ಬೌಲ್ ಮಾಡ್ಕೊಂಡಂಗ್ ಮಾಡ್ಕೊಳ್ಳಿ. ಒಂದು ಬಾಲ್ ಪೊಟ್ಯಾಟೊ ಬಾಲು ಕರೆಕ್ಟಾಗಿ ಅದ್ರೊಳಗೆ ಇಡ್ಸೋಷ್ಟು ಸೈಜಿಂದು ಮಾಡ್ಕೊಂಡು ಈ ತರ ಕೈಯಲ್ಲಿ ಬೆರಳುಗಳಲ್ಲೇ ಕವರ್ ಮಾಡ್ತಾ ಹೋಗಿ. ಎಲ್ಲಾ ಕಡೆಯಿಂದ ಪ್ರಾಪರ್ ಆಗಿ ಈ ತರ ಕವರ್ ಮಾಡ್ಬಿಟ್ಟು ಒಳಗಡೆ ಗಾಳಿ ಉಳ್ಕೊಂಡೇ ಇರೋ ಹಂಗೆ ಫಿಲ್ ಮಾಡಿ ಕ್ಲೀನ್ ಆಗಿ ಈ ತರ ಮುಚ್ಚಬೇಕು. ನೀವು ಫಸ್ಟ್ ಟೈಮ್ ಬರ್ಲಿಲ್ಲ ಅಂದ್ರೂ ಒಂದೋ ಎರಡೋ ಪರಾಟದ ಫಿಲ್ ಮಾಡೋ ಅಷ್ಟರಲ್ಲಿ ನೀವು ಬಂದ್ಬಿಡುತ್ತೆ ಮಾಡೋಕೆ ಅದು ಕರೆಕ್ಟಾಗಿ. ಈ ತರ ಉಂಡೆ ಮಾಡ್ಕೊಂಡು ಅದನ್ನೊಂದ್ ಸ್ವಲ್ಪ ಪ್ರೆಸ್ ಮಾಡಿ ಒಂದ್ ಸ್ವಲ್ಪ ಹಿಟ್ಟು ಡ್ರೈ ಹಿಟ್ಟು ಹಾಕೊಂಡು ಚಪಾತಿ ಹರಿಯೋಕ್ ಸ್ಟಾರ್ಟ್ ಮಾಡಿ. ಇದನ್ನ ಯಾವ ತರ ಹರಿದ್ರು ಕಿತ್ತೋಗಲ್ಲ, ಅಷ್ಟು ಚೆನ್ನಾಗ್ ಬರುತ್ತೆ ಪರಾಟ. ನಾನ್ ಪರಾಟನ ಸ್ವಲ್ಪ ತೆಳ್ಳಗ್ ಹರ್ಕೋತಿದ್ದೀನಿ. ಕೆಲವ್ರಿಗೆ ದಪ್ಪಕ್ಕೆ ಇಷ್ಟ, ತುಂಬಾ ದಪ್ಪ ಪರಾಟ ಇಷ್ಟಪಡ್ತಾರೆ. ಇದು ತೆಳ್ಳಗರ್ದ್ರು ಸಾಫ್ಟ್ ಆಗೇ ಬರುತ್ತೆ, ದಪ್ಪಗ್ ಮಾಡ್ಕೊಂಡ್ರು ಸಾಫ್ಟ್ ಆಗಿ ತುಂಬಾ ಚೆನ್ನಾಗ್ ಬರುತ್ತೆ. ಈ ತರ ಮಾಡ್ಕೊಂಡ್ರೆ ನಿಮ್ಗೆ ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೊಳ್ಳಿ, ತೆಳ್ಳಗ್ ಬೇಕಂದ್ರೆ ತೆಳ್ಳಗ್ ಹರ್ಕೊಳ್ಳಿ. ನಾನು ತೆಳ್ಳಗ್ ಮಾಡಿದ್ದೀನಿ, ಈ ಥಿಕ್ನೆಸ್ ಮಾಡಿದ್ದೀನಿ. ಒಂದ್ ತವಾ ಕಾಯೋಕಿಟ್ಟು ಅದಕ್ಕೆ ಮೇಲಕ್ಕೆ ಒಂದ್ ಸ್ವಲ್ಪ ಎಣ್ಣೆ, ತುಪ್ಪ, ಬೆಣ್ಣೆ, ನಿಮ್ಗೆ ಏನ್ದ್ರಲ್ಲಿ ಬೇಯಿಸ್ಕೊಳಕ್ ಇಷ್ಟನೋ ಅದನ್ನ ಹಾಕೊಳ್ಳಿ. ತವಾ ಮೇಲೆ ಒಂದ್ ಸ್ವಲ್ಪ ಹಾಕಿ, ಆಮೇಲೆ ಪರಾಟ ಅದ್ರ ಮೇಲೆ ಹಾಕಿ, ಪರಾಟ ಮೇಲೂ 1 ಅಥವಾ 2 ಸ್ಪೂನು ಎಣ್ಣೆ ಅಥವಾ ತುಪ್ಪನ ಹಾಕಿ ಬೇಯಿಸ್ಕೋಬೇಕು. ಎರಡು ಸೈಡು ಒಂದು ಹದವಾಗಿ ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ಈ ಪರಾಟ ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ, ಲಂಚ್ಗೂ ಚೆನ್ನಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಆಲೂ ಪರಾಟ. ಎಸ್ಪೆಷಲಿ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ ಮಕ್ಳಿಗೆ ಕೊಟ್ಕೊಳ್ಸೋದಾದ್ರೆ ಸ್ಕೂಲ್ಗೆ ತುಂಬಾ ಖುಷಿಯಾಗಿ ತಿಂತಾರೆ. ಸ್ವಲ್ಪ ತಿಕ್ಕಾಗಿ ದಪ್ಪಗ್ ಮಾಡ್ಬಿಟ್ಟು ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ ಪಲ್ಯ ಚಟ್ನಿ ಏನ್ ಬೇಕಿಲ್ಲ, ಮೊಸರು ಉಪ್ಪಿನಕಾಯೋ ಏನಾದ್ರೂ ಆಯ್ತು, ಮಸಾಲ ಎಲ್ಲ ಚೆನ್ನಾಗಿ ಹಾಕಿರ್ತೀವಲ್ಲ, ಟೇಸ್ಟ್ ಅದೇನೆ ತುಂಬಾ ಚೆನ್ನಾಗಿರುತ್ತೆ. ಈಸಿ ಕೂಡ ಮಾಡೋದು, ತುಂಬಾನೇ ಈಸಿ. ಒಂದ್ ಪೊಟ್ಯಾಟೊ ಒಂದ್ ಬೇಯಿಸಿಟ್ಕೋಬೇಕಷ್ಟೇ ಮುಂಚೆನೆ. ಬಟ್ ಪೊಟ್ಯಾಟೊನು ಅಷ್ಟೇ, ಬೇಯಿಸಿದಾಗ ನೀವು ಬಿಸಿನ ಪೊಟ್ಯಾಟೊನಲ್ಲಿ ಫಿಲ್ಲಿಂಗ್ ಮಾಡ್ಕೋಬೇಡಿ, ಸ್ವಲ್ಪ ತಣ್ಣಗ ಹಾಕ್ಬಿಡಿ, ಅವಾಗ ಗಟ್ಟಿಯಾಗಿರುತ್ತೆ. ಬಿಸಿರಲ್ಲಿ ಮಾಡೋಕ್ ಹೋದ್ರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ನಮ್ ಪರಾಟ ರೆಡಿ ಆಯ್ತು. ಮೊಸರು ಉಪ್ಪಿನಕಾಯಿ ಜೊತೆ ಪರ್ಫೆಕ್ಟ್ ಕಾಂಬಿನೇಷನ್ನು. ವಿಡಿಯೋ ನೋಡಿದ್ರಲ್ಲ, ತುಂಬಾ ಈಸಿ. ನೀವು ಮನೇಲಿ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಸಖತ್ ಈಸಿಯಾಗಿ ಬೇಗನೆ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಹೇಳಿ. ನೀವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರ ಈಸಿಯಾಗಿ ತುಂಬಾ ಕ್ವಿಕ್ ಆಗಿ ಮಾಡುವಂತ ಟೇಸ್ಟಿಯಾಗಿರುವಂತ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಮುಂದಿನ ವಿಡಿಯೋ ಸಿಗೋಣ. Take care everyone. Bye.